Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಶುರು ಮಾಡೋದಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡಿ ಅಂತ ಕೇಳ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿದೆ ನಾನು ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವೆಲ್ಲರೂ ಅಂತ ಅಂದ್ಬಿಟ್ಟು. ಎಸ್, ನಾವು ಸಿದ್ಧಗಂಗೆ ಮಠಕ್ಕೆ ನಾವು ಹೋಗ್ತಾ ಇದ್ದೀವಿ. ಸಿದ್ಧಗಂಗೆ ಮಠಕ್ಕೆ ನಾನು ಹೋಗಿ ಸುಮಾರು ಒಂದು ಐದು ವರ್ಷವೇ ಆಗಿತ್ತು. ನಾನು ನೋಡೇ ಇರ್ ಹೋಗೇ ಇರಲಿಲ್ಲ. ನಾನು ಆರು ಐದಾರು ತಿಂಗಳಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊತಾನೆ ಇದ್ವಿ. ಬಟ್ ಲಾಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಹೇಳ್ದಂಗೆ ಏನಾದರೂ ಒಂದು ಎಕ್ಸಾಮ್ಸು, ಮಕ್ಕಳಿಗೆ ಸ್ಕೂಲು ಎಕ್ಸಾಮ್ಸು, ಟೆಸ್ಟು, ಮತ್ತು ನಮ್ಮ ಮನೆಯವರಿಗೆ ಕೆಲಸ, ಇದೇ ಥರ ಏನಾದರೂ ಒಂದು ಇರ್ತಿತ್ತು. ಸೊ ಫೈನಲಿ ಇವತ್ತು ಬಂದ್ವಿ. ದೇವ್ರ ದರ್ಶನ ಅಂದರೆ ಸಿದ್ಧಗಂಗೆ ಸ್ವಾಮಿಗಳ್ನ ದರ್ಶನ ನೋಡಿ ತುಂಬಾ ಖುಷಿ ಆಯಿತು, ಆಸೆ ತೀರ್ತು ಅಂತಲೇ ಅನ್ಕೋಬೋದು. ಫಸ್ಟು ನಾವು ಸಿದ್ಧಗಂಗೆ ಮಠಕ್ಕೆ ಬಂದ ತಕ್ಷಣ ಊಟಕ್ಕೆ ಹೋದ್ವಿ. ಏಕೆಂದರೆ ದೇವಸ್ಥಾನಗಳಲ್ಲೆಲ್ಲ ಟೈಮಿಂಗ್ಸ್ ಇರುತ್ತೆ ಅಲ್ವಾ, ಊಟ ಇಷ್ಟೇ ಗಂಟೆವರೆಗೂ ಹಾಕೋದು ಅಂತಂದ್ಬಿಟ್ಟು. ಸೊ ನಾವು ಬಂದಾಗಲೇ ನಾಲ್ಕು ಗಂಟೆ ಆಗಿತ್ತು. ಫಸ್ಟು ನಾವು ಊಟಕ್ಕೆ ಹೋದ್ವಿ. ಪ್ರಸಾದ ಸಿಕ್ತು, ತುಂಬ ಚೆನ್ನಾಗಿತ್ತು, ಕಾಳು ಸಾರು ಎಲ್ಲನೂ. ಹಾಗೆ ಊಟ ಮುಗಿಸ್ಕೊಂಡು ಆಚೆ ಬಂದ್ವಿ. ಸಿಕ್ಕಾಪಟ್ಟೆ ಮೋಡ ಆಗ್ಬಿಟ್ಟಿತ್ತು, ಮತ್ತು ಕವುಚ್ಕೊಂಡಿತ್ತು, ಇನ್ನೇನು ಮಳೆ ಬಂದೇ ಬಿಡುತ್ತೆ ಅನ್ನೋ ಥರ ಆಗ್ತಾಯಿತ್ತು. ಸೊ ಆಚೆಗೆ ಬಂದ್ವಿ. ಮುಂಚೆ ನಾವು ಐದು ವರ್ಷದ ಮುಂಚೆ ಬಂದಾಗ ನನಗೆ ನೆನಪಿಲ್ಲ ಅಷ್ಟು, ಸಿದ್ಧಗಂಗೆ ಸ್ವಾಮಿಗಳು ಏನಿವಾಗ ಇದ್ದಾರಲ್ವ, ಅದು ದೇ ಅದು ಗುಡಿ ಇದೆಯಲ್ವ, ಅದನ್ನು ಕಟ್ತಾಯಿದ್ರೋ ಅಥವಾ ಕಟ್ಟಿರಲಿಲ್ವೋ ಅಥವಾ ನಾನೇ ಹೋಗಿರಲಿಲ್ವೋ ಅದು ನಾನು ಮರ್ತುಬಿಟ್ಟಿದ್ದೀನಿ. ಬಟ್ ಈ ಸರಿ ಇವ್ರನ್ನ ದರ್ಶನ ಮಾಡ್ಕೊಂಡು ಹೋಗಬೇಕು ಅಂತಲೇ, ಸ್ವಾಮೀಜಿ ನೋಡಬೇಕು, ದರ್ಶನ ಮಾಡಬೇಕು ಅಂತಲೇ ಬಂದಿರೋದು. ಹೆಂಗಿದ್ರು ನಾವು ಬಂದಿದ್ವಲ್ಲ ಮನೆ ದೇವರಿಗೆ, ಸೊ ಹಾಗೆ ಹತ್ರ ಅಂತ ಅಂದ್ಬಿಟ್ಟು ಬಂದ್ವಿ. ಒಳಗಡೆ ಬಂದ ತಕ್ಷಣ ಫಸ್ಟ್ ವಿಭೂತಿ ಇಟ್ಕೊಂಡು ಹಾಗೆ ದೇವ್ರದ ಪೂ ಅಲ್ಲ ದೇವರು ದೇವ್ರ ಸಮಾನನೇ ಅಲ್ವಾ ಅವರು, ಸ್ವಾಮೀಜಿ ದರ್ಶನ ಮಾಡೋಕ್ಕೆ ಬಂದ್ವಿ. ನಾನು ಅಂದ್ಕೊಂಡೆ ಎಲ್ಲಿ ಐನಾರು ಬೈದು ಬಿಡ್ತಾರೋ ವಿಡಿಯೋ ಮಾಡ್ತಿರೋದಕ್ಕೆ ಅಂದ್ಕೊಂಡೆ. ಪಾಪ ಅವರೇ ಕರೆದ್ರು, ಬಾರಮ್ಮ ವಿಡಿಯೋ ಮಾಡ್ಕೋತೀಯಾ ಬಾ, ಕೂತ್ಕೊಂಡು ಇಲ್ಲಿ ಹತ್ರದಲ್ಲಿ ಮಾಡ್ಕೊ ಬಾರಮ್ಮ ವಿಡಿಯೋನ ಅಂತ ಕರೆದ್ರು. ತುಂಬ ಖುಷಿ ಆಯಿತು ಸ್ವಾಮೀಜಿನ ನೋಡಿ, ಸಮಾಧಾನ ಖುಷಿ ಎಲ್ಲನೂ ಆಯಿತು ನನಗೆ. ಸೊ ಹಾಗೆ ಎಲ್ಲ ಸ್ವಲ್ಪ ಮಂಗಳಾರತಿ ತೊಗೊಂಡು.
ಶಿವಶರಣರ ಕೊಂಡಾಡಿ ಮಂಗಳಮೂರ್ತಿ ಶಿವಜಂಗಮ ಪ್ರಭುದೇವ ಮಂಗಳಮೂರ್ತಿ ಶಿವಜಂಗಮ ಪ್ರಭುದೇವ ಸಂಗನ ಬಸವಣ್ಣ ನೀಲ ಗಂಗಮ್ಮನಾಗಿ ಶಿವನ ಭಜನೆ ಲೋಕಕೂಟವನ್ನು ಸಾರಿ ರಾಜ.
ಸ್ವಾಮೀಜಿ ನೋಡ್ಕೊಂಡಾಗೆ ನಮಸ್ಕಾರ ಹಾಕಿ ಸ್ವಲ್ಪ ಹೊತ್ತು ಕೂತಿದ್ವಿ. ಇನ್ನೇನು ಆಚೆ ಹೋಗಬೇಕು, ಅಷ್ಟರೊಳಗೆ ಬಂತು ಬಂತು ಮಳೆ. ಒನ್ ಅವರ್ ಬಿಡಲೇ ಇಲ್ಲ, ಅಷ್ಟು ಮಳೆ. ಮಳೆ ನಿಲ್ಲುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಎಷ್ಟೊತ್ತಾದರೂ ಮಳೆ ನಿಲ್ಲೇ ಇಲ್ಲ. ಸ್ವಲ್ಪ ಬರ್ತಿತ್ತು ಮಳೆ, ಆದರೆ ಇನ್ನೇನು ಕೂತ್ಕೊಂಡ್ರೆ ಇನ್ನೂ ಟೈಮಾಗಿ ಹೋಗ್ಬಿಡುತ್ತೆ, ನಮ್ಮ ಪತಿ ಬೇರೆ ಊರಿಗೆ ಹೋಗಬೇಕು ಅಂತಾಯಿದ್ರು. ಸರಿ ಆಯಿತು, ನಾನು ಕಾರ್ ತೊಗೊಂಡು ಬರ್ತೀನಿ, ಅಷ್ಟರೊಳಗೆ ಇಲ್ಲೊಂದು ಏನೋ ಇದೆ ನೋಡ್ಕೊಂಬೋಗಿ, ಬಟ್ ಏನು ಅಂತ ಗೊತ್ತಿರಲಿಲ್ಲ ನಮಗೆ, ಏನೋ ಇದೆ ಇದರೊಳಗಡೆ ಹೋಗಿ ನೋಡ್ಕೊಂಡು ಬನ್ನಿ ಅಂತ ನಮ್ಮ ಪತಿ ಕಳಿಸಿದ್ರು. ಸರಿ ಅಂತ ಒಳಗಡೆ ಹೋದರೆ ಪಾರ್ಕ್ ಇದೆ ಅಂತ ಹೇಳಿದ್ರು. ಸೊ ಒಬ್ರಿಗೆ ಹತ್ತು ರೂಪಾಯಿ ಟಿಕೆಟು ಅಂತ ಹೇಳಿದ್ರು. ಸರಿ, ನಮ್ಮ ಚೋಟಿಗೇನು ಟಿಕೆಟ್ ಇಲ್ಲ, ನಾನು ನಮ್ಮ ತೇಜುಗೆ ಇಬ್ರಿಗೂ ಟಿಕೆಟ್ ತೊಗೊಂಡು ಒಳಗಡೆ ಹೇಗಿದೆ ಪಾರ್ಕು ಅಂತ ಅಂದ್ಬಿಟ್ಟು ನೋಡೋದಕ್ಕೆ ಅಂತ ಹೋದ್ವಿ. ಪಾರ್ಕ್ ಇನ್ನೂ ದೊಡ್ಡದಾಗೇ ಇತ್ತು ಅಂದ್ಕೊತೀನಿ, ಇನ್ನೂ ಮಾಡ್ತಿದ್ದಾರಂತೆ ಪಾರ್ಕು. ಸೊ ಕಾಲು ಭಾಗ ದಾರಿಗೆ ಹೋದ್ವಿ ಅಷ್ಟೇ ನಾವು. ಮಳೆ ಅಂತೂ ಬರ್ತಾನೇ ಇತ್ತು, ನಿಲ್ಲೇ ಇಲ್ಲ. ಅದರಲ್ಲೇ ವಿಡಿಯೋ ಮಾಡ್ಕೊಂಡು ಬಂದ್ವಿ. ನನಗೆ ಭಯ ಆಗ್ತಿತ್ತು, ಎಲ್ಲಿ ಮೊಬೈಲಿಗೆ ನೀರು ಬಿದ್ದುಬಿಟ್ಟು ಮೊಬೈಲ್ ಹಾಳಾಗ್ಬಿಡುತ್ತೋ, ಮತ್ತು ಎಲ್ಲಿ ನಮ್ಮ ಪತಿ ಹತ್ರ ಬೈಸ್ಕೋತೀನೋ ಅಂತ ಅಂದ್ಕೊತಾ ಇದ್ದೆ. ಬಟ್ ಸ್ವಲ್ಪ ದೂರ ಹೋದ್ವಿ ಅಷ್ಟೇ, ಕಾಲು ಭಾಗ ದಾರಿ ಅನ್ಕೋತೀನಿ, ಅಷ್ಟು ಹೋದ್ವಿ. ಅಷ್ಟರಲ್ಲಿ ನಮ್ಮ ಪತಿ ಎರಡು ಸರಿ ಫೋನ್ ಮಾಡಿದ್ರು, ಎಲ್ಲಿದ್ದೀರಾ ಬನ್ನಿ, ಮಳೆ ಬರ್ತಾಯಿದೆ, ಮತ್ತು ಊರಿಗೆ ಬೇರೆ ಹೋಗಬೇಕು, ಟೈಮ್ ಆಗುತ್ತೆ ಅಂತ. ಸರಿ ಅಂತ ನಾವು ಪಾಡಿಗೆ ನಾವು ಬಾರಪ್ಪ ಇನ್ನೊಂದು ಸರಿ ಬಂದ್ರಾಗತ್ತೆ ಅಂತ ನಾನು Teju ಕರ್ಕೊಂಡು ಮಕ್ಳು ಕರ್ಕೊಂಡು ಬಂದೆ. ಸರಿ, ಹಾಗೆ ಅಲ್ಲಿಂದ ಸಿದ್ಧಗಂಗೆ ಮಠದಿಂದ ಹಾಗೆ ಊರಿಗೆ ಊರ ಕಡೆಗೆ ಹೊರಟ್ವಿ, ತೊಂಡೆಗೆರೆಗೆ. ತೊಂಡೆಗೆರೆಗೆ ಹೋಗೋಕ್ಕೂ ಮುಂಚೆ ನಮ್ಮ ಪತಿಯವರು ಅವ್ರ ಚಿಕ್ಕಮ್ಮನ ಮನೆಗೆ ಹೋಗೋಣ ಅಂತ ಅಂದರು. ಸರಿ ಅಂತ ಅಂದ್ಬಿಟ್ಟು ನಾವು ಚಿಕ್ಕಮ್ಮನ ಮನೆಗೆ, ಅವರು ನಮ್ಮ ತೊಂಡಗೆರೆ ಇದೆಯಲ್ಲ ಹತ್ರದಲ್ಲೇ ಅವರೂರು ಇರೋದು. ಸರಿ ಅಲ್ಲಿಗೆ ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಮಳೆ ಬರ್ತಾನೇ ಇತ್ತು ಅವತ್ತು. ಮಳೆ ಎಷ್ಟೊತ್ತು ಅಂದರೆ ಅಷ್ಟೊತ್ತು ಬರ್ತಿತ್ತು. ಸ್ವಲ್ಪ ಸಣ್ಣಗೆ ಹನೀತಿತ್ತು. ಅವ್ರ ಮನೆ ಹತ್ರ ಬಂದು ರೀಚ್ ಆದ್ವಿ, ಸಣ್ಣಗೆ ಹನೀತಿತ್ತು. ಅಲ್ಲಿಗೆ ನಾವು ಬಂದಿದ್ದೀವಿ, ಅವ್ರಿಗೆ ಗೊತ್ತೇ ಆಗಿಲ್ಲ ನಾವು ಬಂದಿದ್ದೀವಿ ಅಂತ. ಅವ್ರ ಮನೆ ಇರೋದು ರೋಡಲ್ಲೇ. ರೋಡಲ್ಲಿ ಮನೆ ಇದ್ದರೆ ಎಷ್ಟೋ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಕಾರ್ ನಿಂತ್ಕೊತಿರ್ತಲ್ಲ. ಸೊ ಆ ಥರ ಅವರು ಹಂಗೆ ಅಂದ್ಕೊಂಡ್ರು. ಅವ್ರಿಗೆ ನಾವು ಏನು ಫೋನ್ ಮಾಡಿಲ್ಲ, ಏನೂ ಇಲ್ಲ. ಸಡನ್ನಾಗಿ ಎಂಟ್ರಿ ಕೊಟ್ವಿ. ಅವ್ರಿಗೆ ಫುಲ್ಲು ಶಾಕ್, ಅವ್ರಿಗೆ ಏನು ಅಪರೂಪಕ್ಕೆ ಬಂದುಬಿಟ್ರಲ್ಲ ಅಂತ. ಸರಿ ಅಂತ ಕಾರಲ್ಲೇ ನಿಲ್ಲಿಸ್ಬಿಟ್ಟು ಬಂದ್ವಿ. ಇವರು ನಮ್ಮ ಪತಿಯಾಗಿ ಚಿಕ್ಕಪ್ಪ ಇವರು, ಅಂದರೆ ನಂಗೆ ಚಿಕ್ಕ ಮಾವ. ಸರಿ, ನಮ್ಮ ವರ್ಷಿಣಿ ಆಚೆಲೆ ಕೂತಿದ್ಲು. ನಮ್ಮ ವರ್ಷಿಣಿಗಂತೂ ಖುಷಿ, ಏನು ಅಪರೂಪಕ್ಕೆ ಬಂದುಬಿಟ್ರಲ್ಲ ಅಂತ. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾಳೆ ನಮ್ಮ ವರ್ಷಿಣಿ ಅಂದರೆ, ಯಾರೇ ಹೋದರೂ ಅಷ್ಟೇ ಒಂದು ಎಷ್ಟು ಚೂರೂ ಬೇಜಾರಿಲ್ದಂಗೆ ನಗ್ನಗ್ತಾ ಎಷ್ಟು ಚೆನ್ನಾಗಿ ಮಾತಾಡಿಸ್ತಾಳೆ, ಎಷ್ಟು ಚೆನ್ನಾಗಿ ಕಾಣ್ತಾಳೆ ಅಂದರೆ ನನಗಂತೂ ತುಂಬ ಖುಷಿ ಆಗುತ್ತೆ. ನನಗದು ಖುಷಿ ಆಗುತ್ತೆ, ಆ ಥರ ಬಾವಣಿಗೆ ಇರಬೇಕು ಹೆಣ್ಮಕ್ಳಿಗೆ.
ನನಗಂತೂ ಖುಷಿ, ಒಂಥರ ಹೇಳೋಕ್ಕೆ ಒಂಥರ ಖುಷಿ ಆಗುತ್ತೆ. ವರ್ಷಿಣಿ ಅಂತೂ she so cute ಅಂತ ಹೇಳ್ಬೋದು. ಸರಿ, ನಮ್ಮ ಚಿಕ್ಕತ್ತೆ ಆಚೆ ಇದ್ದರು, ಆಚೆಯಿಂದ ಒಳಗೆ ಬಂದರು. ನಮ್ಮ ಚಿಕ್ಕತ್ತೆನ ನೀವೆಲ್ಲರೂ ನೋಡಿರ್ತೀರ, ಹಳೆ ವಿವರ್ಸ್ ಆಗಿದ್ದರೆ ಸುಮಾರು ವಿಡಿಯೋದಲ್ಲಿ ಅವರು ಇದ್ದಾರೆ. ಸೊ ಬಂದರು. ಗೊತ್ತಾ, ಚಿಕ್ಕ ಚಿಕ್ಕತ್ತೆ ಅಂದರೆ ನಮ್ಮ ಪತಿಯವರ ಅಮ್ಮನ ತಂಗಿ. ಸೊ ಅವ್ರಿಗೆ ಚಿಕ್ಕಮ್ಮ, ನನಗೆ ಚಿಕ್ಕತ್ತೆ, ಇವರು ಚಿಕ್ಕಪ್ಪ. ಹಾಗೆ ನಮ್ಮ ಮಿತ್ತಿಲು ಕೂಡ ನೀವು ನೋಡಿರ್ತೀರ ಅಂದ್ಕೊತೀನಿ, ನಮ್ಮ ಶಶಿ ಅವರ ಮಗ, ಶಶಿ ಮಗ, ನನ್ನ ನಾದಿನಿ ಮಗ. ಸೊ ಅವನು ಇಲ್ಲೇ ಇದ್ದ ರಜಕ್ಕೆ. ಒಂದೂವರೆ ತಿಂಗಳು ಒಂದು ತಿಂಗಳು ಆಯಿತು ಅಂತ ಹೇಳ್ತಾಯಿದ್ರು. ಹಾಗೆ ನಮ್ಮ ವರ್ಷಿಣಿ ಏನು ಮಾಡ್ತಿದ್ದಾಳೆ ಅಂತ ಅಡುಗೆ ಮನೆಗೆ ಬಂದೆ. ಕಾಫಿ ಮಾಡ್ತಾ, ಟೀನೋ ಕಾಫಿನೋ ಏನೋ ಮಾಡ್ತಾಯಿದ್ಲು. ಹಾಗೆ ಹಾಲು ಕಾಯಿಸ್ತಾಯಿದ್ಲು ನಮ್ಮ ಚೋಟಿಗೆ. ಸೊ ಅವಳಂತೂ ನಾವು ನಾನು ಎಷ್ಟೋ ಸರಿ ಹೋಗಿದ್ದೀನಿ, ನಾನೇ ಅಲ್ಲ ಯಾರು ಬಂದರೂ ಅಷ್ಟೇ ಅಂತೆ. ಅವಳು ನೆಕ್ಸ್ಟ್ ಫಸ್ಟ್ ಬಂದ ತಕ್ಷಣ ಏನೋ ಮಾತಾಡಿಸ್ಬೇಕು, ನೆಕ್ಸ್ಟ್ ಏನಾದರೂ ತಿನ್ನೋಕೆ ಕೊಡಬೇಕು, ನೆಕ್ಸ್ಟ್ ಕಾಫಿ ಟೀ, ಹೀಗೆ ಒಂದಾದ್ಮೇಲೆ ಒಂದು ಮಾಡ್ತಾ ಇರ್ತಾಳೆ. ಒಳಗಡೆ ಹೋಗಿ ಅವಳ ಪಾಡಿಗಳು ಏನು ಎತ್ತ ಅಂತ ಏನು ಕೇಳಲ್ಲ. ಅವಳು ನಮ್ಮ ಚಿಕ್ಕತ್ತೆಗೆ ಮೊಮ್ಮಗಳೇ ಆಗಬೇಕು, ಮಗಳು ಮಗಳನ್ನೇ ಅವರು ತಂದ್ಕೊಂಡಿರೋದು ಮಗಂಗೆ. ಸೊ ಅವತ್ತಿನ ದಿವಸ ರಂಗ ಇರಲಿಲ್ಲ. ರಂಗ ಅಂದರೆ ಹಳೆ ವಿವರ್ಸಿಗೆ ಗೊತ್ತಿರುತ್ತೆ, ರಂಗ ಅಂದರೆ ನಮ್ಮ ಚಿಕ್ಕತ್ತೆ ಮಗ, ವರ್ಷಿಣಿಯವರ ಯಜಮಾನ್ರು. ಆವತ್ತು ಅವರು ಇರಲಿಲ್ಲ, ಕೆಲ್ಸಕ್ಕೆ ಹೋಗಿದ್ದ. ಅವ್ನು ಬಂದಿದ್ದು ಲೇಟ್ ಆಯಿತು. ನಾವು ವೆಯ್ಟ್ ಮಾಡಿದ್ವಿ ಸುಮಾರು ಹೊತ್ತು ಬರ್ತಾನೆ ಅಂತ, ಬರಲಿಲ್ಲ. ಸೊ ಈ ಕಡೆ ಕಾಫಿ ಆಗ್ತಾಯಿತ್ತು ಎಲ್ಲರಿಗೂ. ಕಾಫಿ ಏನು ಕಾಫಿನೋ ಟೀನೋ ಗೊತ್ತಿಲ್ಲ, ಮರ್ತುಬಿಟ್ಟಿದ್ದೀನಿ. ಸೊ ಎಲ್ಲರಿಗೂ ಕೊಡ್ತಾಯಿದ್ಲು. ನಮ್ಮ ಹುಡುಗರಿಗಂತೂ ತುಂಬಾ ಖುಷಿ, ಹಳ್ಳಿ ಕಡೆ ಬಂದುಬಿಟ್ರಂತೂ ನನಗಿಷ್ಟೊಂದು ಬೇಡ ಅಂತ ನಮ್ಮ ಚಿಕ್ಕತ್ತೆಗೆ ಕಾಫಿನ ನೀವು ಸ್ವಲ್ಪ ತಗೊಳ್ಳಿ ಅಂತ ಕೊಡ್ತಾಯಿದ್ದೆ. ಹಾಗೆ ಎಲ್ಲರೂ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾಯಿದ್ವಿ. ನಮ್ಮ ಪತಿಯವರು ಸರಿ ನೀನು ಇಲ್ಲೇ ಇರಮ್ಮ, ನಾನು ಹೋಗ್ಬಿಟ್ಟು ಬರ್ತೀನಿ ತೊಂಡೆಗೆರೆಗೆ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ನೀವು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಾಯಿದ್ದೆ. ನಮ್ಮ ಮನೆಯವರು ತೋರಿಸಿದ್ಯಾ ನೀನು ನಮ್ಮ ನಿಮ್ಮ ಚಿಕ್ಕತ್ತೆನ ಯೂಟ್ಯೂಬಲ್ಲಿ ಅಂತ ಹೇಳ್ತಾರೆ. ಅಯ್ಯೋ ಸುಮಾರು ಸರಿ ತೋರಿಸಿದ್ದೀನಿ ಅಂತ ಹೇಳ್ತಾಯಿದ್ದೆ. ಮದುವೆಗಳಿಗೆಲ್ಲ ಹೋಗಿದ್ದಾಗೆಲ್ಲ ಅವ್ರು ನನ್ನ ಜೊತೇಲಿ ಇದ್ದಾರೆ. ಹಳೆ ವಿವರ್ಸಿಗೆ ಗೊತ್ತಿರುತ್ತೆ, ಹೊಸ ವಿವರ್ಸಿಗೆ ಗೊತ್ತಿರಲ್ಲ ಅಷ್ಟೇ. ಸೊ ನಮ್ಮ ಚೋಟಿಗಂತೂ ತುಂಬಾ ಖುಷಿ. ಹಾಗೆ ಮಳೆ ಸ್ವಲ್ಪ ಕಡಿಮೆ ಆಯಿತು. ನಮ್ಮ ಪತಿಯವರು ತೊಂಡಗೆರೆಗೆ ಹೋಗಿ ಬರ್ತೀವಿ ಅಂತ ಅಂದರು. ಆದರೆ ನಮ್ಮ ಹುಡುಗರ ಜೊತೆ ಮಿತ್ತಿಲು ಕೂಡ ಹೋದ, ನಾನು ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವನು ಹೋದ. ಸರಿ ಆಯಿತು ಹೋಗ್ಬಿಟ್ಟು ಬರ್ರಿ ಹುಷಾರು ಅಂತ ಅಂದ್ಬಿಟ್ಟು ಕಳಿಸ್ಬಿಟ್ಟು ಅವ್ರನ್ನ. ಹಾಗೆ ನಮ್ಮ ಚಿಕ್ಕತ್ತೆ ಏನೋ ಹೇಳೋಕ್ಕೆ ಅಂತ ಹೋದರು ಮಗಂಗೆ. ಸುಮಾರು ಆಲ್ರೆಡಿ ಒಂದು ಆರು ಗಂಟೆನೇ ಆಗಿತ್ತು ಅಂದ್ಕೊತೀನಿ. ಇವ್ರೂರಿಂದ ತೊಂಡಗೆರೆ ಒಂದು ತ್ರೀ ಕಿಲೋಮೀಟರ್ಸ್ ಅಂತ ಅಂದ್ಕೊತೀನಿ ಅಷ್ಟೇ. ಸೊ ಹಂಗಾಗಿ ಅವ್ರು ಹೊರಟರು, ನಾವು ಕೂಡ ಒಳಗೆ ಬಂದ್ವಿ. ಒಳಗಡೆ ಬಂದು ಏನೇನು ಮಾತು ಕತೆ ಇರುತ್ತಲ್ವ, ಸೊ ಎಷ್ಟೊಂದು ಮಾತಾಡಿದ್ವಿ. ನಾನು ನಮ್ಮ ಚಿಕ್ಕತ್ತೆ ತುಂಬ ಮಾತಾಡಿದ್ವಿ. ನಮ್ಮ ವರ್ಷಿಣಿ ಅಂತೂ ಅವಳ ಪಡೆಗಳು ಒಳಗಡೆ ಹಪ್ಳ ಮತ್ತು ಸೊಂಡಿಗೆ ಅದು ಇದು ಏನೇನೋ ಮಾಡ್ತಾನೇ ಇದ್ಲು ಪಾಪ. ಹಾಗೆ ಮುದ್ದೆ ಮಾಡಿದ್ಲು ಊಟಕ್ಕೆ. ನನಗೆ ಅಭ್ಯಾಸ ಇಲ್ಲ ಯಾವ ಥರ ಮುದ್ದೆ, ಮಾಮೂಲಿ ರಾಗಿ ಮುದ್ದೆ ಮಾಡ್ತಾರಲ್ವ, ಇದು ಅಭ್ಯಾಸ ಇಲ್ಲ. ಇಷ್ಟೇ ಇಷ್ಟು ಇಡ್ಸ್ಕೊಂಡೆ, ನೋಡ್ತಾ ಇದ್ದೀರಲ್ವ, ಇಷ್ಟೇ ಇಷ್ಟು ಇಡ್ಸ್ಕೊಂಡೆ. ಟೊಮೆಟೊ ಸಾರು ಮಾಡಿಲ್ಲ, ಚೆನ್ನಾಗಿ ಮಾಡಿದ್ಲು, ಬಟ್ ಖಾರ ಇರಲಿಲ್ಲ ಅಷ್ಟೇ.
ಚೆನ್ನಾಗಿ ಮಾಡಿದ್ಲು ಅಡುಗೆ ಎಲ್ಲ. ಹಾಗೆ ಊಟ ಎಲ್ಲ ಮಾಡಾದಮೇಲೆ ಹಾಗೆ ಎಲೆ ಹಾಕ್ಕೊತಾ ಇದ್ವಿ ಎಲ್ಲರೂ ಮಾತಾಡಿಕೊಂಡು. ನಮ್ಮ ಪತಿಯವರು ಕೂಡ ಅಲ್ಲೇ ಊಟ ಮಾಡ್ಕೊಂಡು ಬಂದರು, ಇಲ್ಲೇನು ಊಟ ಮಾಡಲಿಲ್ಲ, ಅಲ್ಲೇ ಊಟ ಮಾಡ್ಕೊಂಡು ಬಂದರು. ನಮ್ಮದು ಊಟ ಆಯಿತು. ಇನ್ನೇನು ಹೊರಡಬೇಕು ಅಷ್ಟರೊಳಗೆ ಕ್ರಿಕೆಟ್ ಮ್ಯಾಚ್ ನೋಡ್ತಾಯಿದ್ರು ಎಲ್ಲರೂ. ನಮ್ಮ ಚಿಕ್ಕತ್ತೆ ಮನೆಯಿಂದ ನಾವು ಹೊರಟಾಗ ಆಲ್ರೆಡಿ ನೈಟ್ ಒಂಬತ್ತು ಗಂಟೆ ಆಗಿತ್ತು. ಅಲ್ಲಿ ಮಳೆ ಇರಲಿಲ್ಲ. ಸ್ವಲ್ಪ ದೂರ ಬಂದ್ವಿ, ಸೋಲೂರು ಹತ್ತತ್ರ ಬಂದ ತಕ್ಷಣ ಸಿಕ್ಕಾಪಟ್ಟೆ ಜೋರಾಗಿ ಬರ್ತಿತ್ತು ಮಳೆ. ನಾವು ಮನೆಗೆ ಬಂದರೂ ಕೂಡ ಮಳೆನೇ ನಿಂತಿಲ್ಲ, ಅಷ್ಟು ಮಳೆ. ಹೇಳ್ಬೇಕು ಅಂದರೆ ಅವತ್ತಿನ ದಿನ ಎಲ್ಲ ಪೂರ್ತಿ ನಾವು ಮಳೇಲಿ ಚೆನ್ನಾಗಿ ನೆಂದ್ಬಿಟ್ಟಿದ್ದೀವಿ. ಇಷ್ಟು ದಿನ ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ದಕ್ಕೂ ನಾವು ನೆಂದಿದ್ದಕ್ಕೂ ಒಂಥರ ಚೆನ್ನಾಗಿತ್ತು. ಓಕೆ ಫ್ರೆಂಡ್ಸ್, ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye, see you, take care.